ಪುಸ್ತಕಗಳು ನಮ್ಮ ಈ ಪುಸ್ತಕ ಸಂಸ್ಕೃತಿ ಎಷ್ಟರ ಮಟ್ಟಿಗೆ ಬೆಳೆಯುತ್ತೆ, ಎಷ್ಟು ವ್ಯಾಪಕವಾಗಿ ಬೆಳೆಯುತ್ತೆ, ಅಷ್ಟು ಮಾನವ ಸಂಸ್ಕೃತಿ ಬೆಳೀತಾ ಹೋಗುತ್ತೆ, ಉತ್ಕೃಷ್ಟವಾಗ್ತಾ ಹೋಗುತ್ತೆ. ಎಲ್ರಿಗೂ ನಮಸ್ಕಾರ. ಎರಡೇ ಎರಡು ಮಾತಾಡ್ತೀನಿ. ಮೊದಲನೇದಾಗಿ Upasana Books ಪ್ರಕಾಶನ ಸಂಸ್ಥೆ ಮತ್ತು ಪುಸ್ತಕ ಮಳಿಗೆ ಎರಡೂ ಇವತ್ತು ಪ್ರಾರಂಭ ಆಗ್ತಾ ಇದೆ. Upasana Books ಪ್ರಕಾಶನ ಸಂಸ್ಥೆಯ ವತಿಯಿಂದ ಎರಡು ಕೃತಿಗಳು, Asha Raghu ಅವರ ಎರಡು ಕೃತಿಗಳು ಇವತ್ತು ಲೋಕಾರ್ಪಣೆಗೊಂಡಿವೆ. ಪುಸ್ತಕದ ಮಳಿಗೆ ಪ್ರಾರಂಭ ಆಗಿದೆ. ಪುಸ್ತಕಗಳು ನಮ್ಮ ಈ ಪುಸ್ತಕ ಸಂಸ್ಕೃತಿ ಎಷ್ಟರ ಮಟ್ಟಿಗೆ ಬೆಳೆಯುತ್ತೆ, ಎಷ್ಟು ವ್ಯಾಪಕವಾಗಿ ಬೆಳೆಯುತ್ತೆ, ಅಷ್ಟು ಮಾನವ ಸಂಸ್ಕೃತಿ ಬೆಳೀತಾ ಹೋಗುತ್ತೆ, ಉತ್ಕೃಷ್ಟವಾಗ್ತಾ ಹೋಗುತ್ತೆ. ಆ ನಿಟ್ಟಿನಲ್ಲಿ Asha Raghu ಅವರು ಒಂದು ಮಹತ್ವದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈ ಸಾಹಿತ್ಯದ ಉಪಾಸನೆಯಲ್ಲಿ ಅವರಿಗೆ ಎಲ್ಲ ತರಹದ ಯಶಸ್ಸು ಸಿಗಲಿ ಅಂತ ಪ್ರಾರ್ಥನೆ ಮಾಡ್ಕೋತೀನಿ. All the very best you.
Thank
ಇನ್ನು ಕೃತಿ ಇವತ್ತು ಬಿಡುಗಡೆಯಾದ ಕೃತಿಗಳ ಬಗ್ಗೆ ರಂಜನಿ ಅವರು ಮಾತಾಡಿದ್ದಾರೆ, ನಾಡಿಗವರು, ಕೌಶಿಕ್ ಅವರು ಬಹಳ ಸೊಗಸಾಗಿ ಮಾತಾಡಿದ್ದಾರೆ. ಹಾಗೆ ವಿಸ್ತೃತವಾದ ಚರ್ಚೆಗೆ ನಾನು ತೊಡಗೋದಿಲ್ಲ. ಒಟ್ಟಾರೆ ಕೆಲವು ಕೃತಿಗಳನ್ನು ಆಶಾ ಅವರು ಬರೆದಿರೋದನ್ನು ಓದಿದ್ದೇನೆ. ಆ ಓದಿನ ಹಿನ್ನೆಲೆಯಲ್ಲಿ ಒಂದೆರಡು ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಒಂದು ಆವರ್ತ ಚಿತ್ತರಂಗ ಕೃತಿಯ ಲೋಕಾರ್ಪಣೆ ಸಂದರ್ಭದಲ್ಲಿ ನಾನು ಆ ಕೃತಿಯ ಬಗ್ಗೆ ಮಾತಾಡಿದ್ದೆ. ಇದು ಈಗಾಗಲೇ ಲೋಕಾರ್ಪಣೆ ಆಗಿರುವಂತಹ ಕೃತಿಗಳು, ಆಗಬೇಕಾಗಿರೋದು ಭವಿಷ್ಯದಲ್ಲಿ ಅಂಥ ಅದು ಒಂದು ಕೃತಿಯನ್ನ ನನ್ನ ಪ್ರಥಮ ಓದಿಗೆ ಆಶಾ ಅವರು ಕೊಟ್ಟಿದ್ರು, ಮಾರ್ಕೋಲು ಅಂತ. ಈ ಮೂರು ಕೃತಿಗಳನ್ನ ಸ್ವಲ್ಪ ಹೆಚ್ಚು ವ್ಯಾಪಕವಾಗಿಯೇ ನಾನು ಅಧ್ಯಯನ ಮಾಡಿದೆ ಅಂತ ಹೇಳಬೇಕು. ನಾಲ್ಕಾರು ಬಾರಿ ಈ ಕೃತಿಗಳನ್ನು ಓದಿದ್ದೇನೆ. ಆ ಓದಿನ ಹಿನ್ನೆಲೆಯಲ್ಲಿ ಒಂದೆರಡು ವಿಷಯಗಳು ನನಗೆ ತೀವ್ರವಾಗಿ ಅನ್ನಿಸಿದ್ದು ಏನಂದರೆ, ಆಶಯ ಮತ್ತೆ ಆಕೃತಿ ಇವುಗಳ ನಡುವೆ ಆಶಾ ಅವರು ಸಾಧಿಸುವ ಸಮನ್ವಯ. ಅಂದರೆ ಒಂದು ಆಶಯಕ್ಕೆ ಯಾವುದು ಅತ್ಯಂತ ಸೂಕ್ತವಾದ ಆಕೃತಿ, ಶಿಲ್ಪ ಅನ್ನೋದನ್ನ ಬಹಳ ಜಾಣ್ಮೆಯಿಂದ ಅವರು ನಿರ್ಧಾರ ಮಾಡ್ತಾರೆ. ಆ ಕಥೆಯನ್ನ ಆ ರೀತಿಯಲ್ಲಿ ಹೇಳಿದರೆ ಸರಿ ಅಂತ ಯಾರಿಗಾದರೂ ಪುಸ್ತಕವನ್ನು ಓದಿದ ಮೇಲೆ ಅನ್ನಿಸಬೇಕು. ಅಷ್ಟರ ಮಟ್ಟಿಗೆ ಆ ಸಮನ್ವಯ ಸಾಧಿತವಾಗಿರುತ್ತೆ. ಫಾರ್ಮ್ ಮತ್ತು ಕಂಟೆಂಟ್ಗಳ ನಡುವಿನ ಸಮನ್ವಯ ಪ್ರಾಯಶಃ ಜಗತ್ತಿನ ಯಾವುದೇ ಲೇಖಕನ ಮೊಟ್ಟ ಮೊದಲ ಹಾಗೂ ಕೊನೆಯ ಸವಾಲು. ಅದನ್ನು ಸಾಧಿಸಿದ ದಿನ ಲೇಖಕ ಗೆದ್ದ ಅಂತ ಅರ್ಥ.
ಆಶಯಗಳು ಇರುತ್ತವೆ, ಮನಸ್ಸಲ್ಲಿ 100 ಆಶಯಗಳಿರುತ್ತವೆ, ನಾವು ಓದಿದ ಕಥೆಗಳಿರುತ್ತವೆ, ನಾವು ಅನುಭವಿಸಿದ ಪ್ರಸಂಗಗಳಿರುತ್ತವೆ, ನಮ್ಮದೇ ಕಥೆಗಳಿರುತ್ತವೆ. ಆದರೆ ಇದನ್ನು ಯಾವ ರೂಪದಲ್ಲಿ ನಾನು ಕಟ್ಟಿಕೊಡ್ಲಿ ಅಂತ ಹೊರಟಾಗ 100 ಸಲ ಮನಸ್ಸಿನಲ್ಲೇ ಅದನ್ನು ನಾವು ಪುನರಾವರ್ತನೆ ಮಾಡ್ಕೋತಾ ಹೋಗ್ತೇವೆ. ಹೀಗೆ ಹೇಳ, ಹೀಗೆ ಹೇಳ, ಹೀಗೆ ಹೇಳ, ಕೊನೆಗೆ ಎಲ್ಲೋ ಒಂದು ಕಡೆ ಧುತ್ತಂತ ಅದು ಆ ಪಾಯಿಂಟ್ ಸಿಕ್ಕಾಕೊಳ್ಳುತ್ತೆ. ಇದು ನಾನು ಕಟ್ಟಿಕೊಡಬೇಕಾದಂಥದ್ದು. ಆವರ್ತ ಕಾದಂಬರಿನ ಓದಿದಾಗ ನನಗೆ ನಿಜವಾಗ್ಲೂ ಗಾಬರಿ ಆಗೋಯ್ತು. ಅದು ಎಷ್ಟು ಪಾತ್ರಗಳು, ಅದು ಎಷ್ಟು ಹೆಸರುಗಳು, ಹೇಗೆ ಆ ಹೆಸರುಗಳನ್ನು ನೀವು ಕಲ್ಪಿಸ್ಕೊಂಡ್ರಿ. ನಾನು ಮೊದಲು ಅಂದ್ಕೊಂಡಿದ್ದು ಅದು ಐತಿಹಾಸಿಕ ಕಾದಂಬರಿ ಅಂತ, ಆದರೆ ಐತಿಹಾಸಿಕ ಅಲ್ಲ ಅಲ್ವೇ, ಅದು ಇತಿಹಾಸದ ಪುಟಗಳಿಂದ ಆರಿಸಿದ ಕಥೆ ಅಲ್ಲ, ಸಂಪೂರ್ಣವಾಗಿ ಕಾಲ್ಪನಿಕ ಕಾದಂಬರಿ. ನಾನು ಅದನ್ನು ಕಾಲ್ಪನಿಕ ಐತಿಹಾಸಿಕ ಕಾದಂಬರಿ ಅಂತ ಕರಿತೇನೆ. ಅಷ್ಟರ ಮಟ್ಟಿಗೆ ಅದು ನಡೆದ ಕಥೆಯೇ ಅಂತ ನಾವು ನಂಬಿಬಿಡಬೇಕು, ನಾವು ಒಪ್ಕೋಬೇಕು. ಅಷ್ಟು ಅದ್ಭುತವಾಗಿ ಕಥೆಯನ್ನ ಹೆಣೆದಿದ್ದಾರೆ. ಅದು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಟು you. ಆ ರೀತಿಯಲ್ಲಿ ಒಂದು ಕೃತಿಯನ್ನ ಕಟ್ಟಿಕೊಡೋದಿದೆಯಲ್ಲ, ದಟ್ಟವಾದ ವಿವರಗಳನ್ನು ಕಟ್ಟಿಕೊಡೋದು, ಆಮೇಲೆ ಎಲ್ಲಿಯೂ ಗೋಜಲೆ ಇಲ್ಲ, ಎಲ್ಲಿಯೂ ದ್ವಂದ್ವ ಇಲ್ಲ, ಕಥೆ ನಾಗಾಲೋಟದಿಂದ ಸಾಕೊಂಡು ಹೋಗುತ್ತೆ. ಯಾವ ಕನ್ಫ್ಯೂಷನ್ ಕೂಡ ಓದುಗನಿಗಾಗೋಲ್ಲ. ಆ ಮಾತು ಹಿಂದೆ ನಮ್ಮ ಇವರು ಸ್ನೇಹಿತರು ಕೂಡ ಹೇಳಿದ್ರು, ಎಲ್ಲೂ ಕೂಡ ನಿಮ್ಮ ಕಥೆಗಳಲ್ಲಿ, ನಿಮ್ಮ ಕಥನದಲ್ಲಿ ಗೋಜಲಗಳಿಲ್ಲ, ಗೊಂದಲಗಳಿಲ್ಲ ಓದುಗನಿಗೆ. ಆವರ್ತದಲ್ಲಂತೂ ಅದು ಎಷ್ಟು ಪಾತ್ರಗಳು, ಅದು ಎಷ್ಟು ಘಟನೆಗಳು, ಅದು ಹೇಗೆ ಅದನ್ನು ನೀವು ಪರಿಭಾವಿಸಿದ್ರಿ ಅನ್ನೋದೇ ನಿಜವಾಗಲೂ ಸೋಜಿಗದ ಸಂಗತಿ. ಒಂದು ಮೇರು ಕೃತಿ ಆವರ್ತ. ಅದೇ ನೋಡಿ, ಚಿತ್ರರಂಗಕ್ಕೆ ಬಂದರೆ ಅದು ನಮ್ಮ ಚಿತ್ರರಂಗದ 60-70ರ ದಶಕದಲ್ಲಿ ವಿಜೃಂಭಿಸಿದ ನಿರ್ದೇಶಕರ, ನಟ ನಟಿಯರ ಬದುಕಿನ ಸುತ್ತ ಹೆಣದ ಕಥೆ. ಆದರೆ ಅದನ್ನು ಒಂದು ರೀತಿಯಲ್ಲಿ ಸಾಮಾಜಿಕ ಐತಿಹಾಸಿಕ ಕಾದಂಬರಿ ಇದು. ಅಂದರೆ ಇತಿಹಾಸದ ಪುಟಕ್ಕೆ ಸೇರಿ ಹೋದಂತಹ ಕೆಲವು ಇತ್ತೀಚಿನ ವ್ಯಕ್ತಿಗಳ ಬಗ್ಗೆನೇ ಬರೆದಿರುವಂತಹ ಕೃತಿ. ಅಲ್ಲಿ ಹೆಸರುಗಳನ್ನು ಅವರು ಬೇರೆಯಾಗಿ ಮಾಡಿಕೊಂಡಿದ್ದಾರೆ, ಆದರೆ ಒಂದೇ ಓದಿಗೆ ಥಟ್ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ ಇದು ಇಂಥದೇ ವ್ಯಕ್ತಿಗಳನ್ನ ಕುರಿತಾದಂತಹ ಕೃತಿ ಅನ್ನೋದು. ಅಲ್ಲಿ ಆ ಕೃತಿಯಲ್ಲಿ ನನಗೆ ಬಹಳ ಇಷ್ಟವಾದದ್ದು ಅಂತಂದ್ರೆ ಆ ಒಂದು ವೃತ್ತಿಯ ಸರ್ಕ್ಯುಲರ್ ಆದಂತಹ ಒಂದು ಬೆಳವಣಿಗೆಯನ್ನು ಅವರು ಆ ಕಾದಂಬರಿಯಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಆ ರೀತಿಯಲ್ಲಿ ಫಾರ್ಮ್ನಲ್ಲಿ ಒಂದು ಹೊಸ ರೀತಿಯ ಆವಿಷ್ಕಾರ ಅದು. ಖೋ ಕೊಟ್ಟ ರೀತಿಯಲ್ಲಿ ಒಂದು ಪಾತ್ರ ಕಥೆಯನ್ನು ಹೇಳ್ಕೊಂಡು ಹೋಗುತ್ತೆ, ಒಂದು ಕಡೆಯಿಂದ ಶುರು ಮಾಡುತ್ತೆ, ಕಥೆ ಹೇಳ್ಕೊಂಡು ಬಂದು ಮತ್ತೆ ಅಲ್ಲಿ ನಿಲ್ಲುತ್ತೆ, ಅಲ್ಲಿಂದ ಇನ್ನೊಂದು ಪಾತ್ರ ಕಥೆಯನ್ನು ಮುಂದುವರಿಸ್ಕೊಂಡು ಹೋಗುತ್ತೆ. ಖೋ ಕಥೆ ಮುಂದುವರಿತು, ಅಲ್ಲೆಲ್ಲೋ ಅಲ್ಲಿ ನಿಲ್ತು ಆ ಪಾತ್ರ, ಒಂದು ಸರ್ಕಲ್ ಬಂದು ಖೋ ಮತ್ತೊಂದು ಪಾತ್ರ ಕಥೆನ ಮುಂದುವರಿಸ್ಕೊಂಡು. ಅದು ಬಹಳ ನನಗೆ ಇಷ್ಟವಾದಂತಹ ಸಂಗತಿ. ಇದು ನೋಡಿ, ಸಂಪೂರ್ಣವಾಗಿ ಸಾಮಾಜಿಕ ನಮ್ಮದೇ ಪರಿಸರದಲ್ಲಿ ನಮ್ಮ ಸುತ್ತಮುತ್ತ ಈಗಾಗಲೇ ಆಗಹೋದಂತಹ ಕೆಲವು ಪ್ರಮುಖ ವ್ಯಕ್ತಿಗಳನ್ನು ಅವರ ಬದುಕನ್ನು ಆಧರಿಸಿ ಬರೀ ಅದನ್ನು ದಾಖಲು ಮಾಡಿಲ್ಲ, ಕಥೆಯನ್ನು ದಾಖಲು ಮಾಡಿಲ್ಲ, ಅದರ ಜೊತೆಗೆ ಸೂಕ್ಷ್ಮವಾದ ಒಳನೋಟಗಳನ್ನು ಅವರು ನೀಡ್ತಾ ಹೋಗ್ತಾರೆ. ಒಂದು ಕಥೆಯನ್ನು ಹೇಳೋದಷ್ಟೇ ಕಥೆಗಾರನ ಕೆಲಸವಲ್ಲ, ಕಥೆಯನ್ನು ಹೇಳ್ತಾನೇನೆ ನಮ್ಮ ಪ್ರಜ್ಞೆಯನ್ನು ತಟ್ಟಿ ಎಚ್ಚರಿಸೋ ಕೆಲಸವನ್ನು ಕೂಡ ಸೂಕ್ಷ್ಮವಾಗಿ. ಹಾಗಂತ ನೀವೇನು ಬೋಧನೆಗೆ ಹೊರಡಬೇಕಾಗಿಲ್ಲ, ಕಥೆಗಾರರು ಬೋಧನೆಗೆ ಹೊರಡಬೇಕಾಗಿಲ್ಲ. ಆದರೆ ಎಲ್ಲೋ ಒಂದು ಮಟ್ಟದಲ್ಲಿ ನಮ್ಮ ಪ್ರಜ್ಞೆಯನ್ನು ಮಿಡಿಯುವಂತಹ ಕೆಲಸ ಕಥೆಗಾರ ಅಥವಾ ಯಾವುದೇ ಸಾಹಿತಿ ಅವಶ್ಯವಾಗಿ ಮಾಡಲೇಬೇಕು. ಅಂಥದ್ದೊಂದು ಕೆಲಸ ಕೂಡ ಅಲ್ಲಾಗಿದೆ. ಇನ್ನು ಮಾರ್ಕೋಲು ಮುಂದೆ ಬರುವಂತಹ ಕಾದಂಬರಿ ಅದಂತೂ ಸಂಪೂರ್ಣವಾಗಿ ವಿಭಿನ್ನವಾದಂತಹ ಕಾದಂಬರಿ. ಈಗ ನಾನು ಹೇಳಿದ ಎರಡು ಕಾದಂಬರಿಗಳು ಅವುಗಳ ಜೊತೆಗೆ ಬೇರೆ ಈಗಾಗಲೇ ಪ್ರಕಟವಾಗಿರುವಂತಹ ಕೃತಿಗಳು ಎಲ್ಲಕ್ಕಿಂತಲೂ ಭಿನ್ನವಾದಂತಹದ್ದು ಮಾರ್ಕೋಲು. ಜಾನಪದೀಯ ಕಾಲ್ಪನಿಕ ಅಂಶಗಳನ್ನೆಲ್ಲ ಬಳಸಿಕೊಂಡು ಬಹಳ ಸ್ವಾರಸ್ಯಕರವಾದಂತಹ ಕಥೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಅವರು ಬಳಸಿರುವಂತಹ ಭಾಷೆ ಅಂತೂ ನಂಜನಗೂಡು
ನಾನು ಗ್ರಾಮೀಣ ಭಾಷೆ ಅಂತ ಕರಿತೀನಿ, ಯಾಕೆಂದ್ರೆ ನಂಜನಗೂಡು ಅಂತಂದ್ರೆ ಇತ್ತ ತುಮಕೂರು ಪ್ರಾಂತ್ಯದಲ್ಲೂ ಇದೆ, ಎರಡು ಸ್ವಲ್ಪ ಇದಾಗ್ಬಿಟ್ಟಿದೆ ನನಗೆ.
ಗ್ರಾಮೀಣ ಭಾಷೆ, ಆ ಪರ್ಟಿಕ್ಯುಲರ್ ಆಗ್ಬೋಣ ಆ ತರಹದ ಇದೆ.
ಹೀಗಾಗಿ.
ಗ್ರಾಮ್ಯ ಭಾಷೆಯಲ್ಲಿ ಬರೆದಿರೋದು ಅದು ನಿಜವಾಗಲೂ ಅದು ಇನ್ನೊಂದು ಸೋಜಿಗ. ಎಂಥ ಶಿಷ್ಟ ಭಾಷೆಯಲ್ಲಿ ಆವರ್ತದಂತಹ ಕೃತಿಯನ್ನ ಕಟ್ಟಿಕೊಡ್ತಾರೆ, ನಮ್ಮ ಆಡು ಮಾತಿನಲ್ಲಿ ಚಿತ್ತರಂಗದಂತಹ ಕೃತಿಯನ್ನು ಕಟ್ಟಿಕೊಡ್ತಾರೆ, ಸಂಪೂರ್ಣವಾಗಿ ಗ್ರಾಮ್ಯ ಭಾಷೆಯಲ್ಲಿ ಮಾರ್ಕೋಲನ್ನು ಬಳಸ್ತಾ ಹೋಗ್ತಾರೆ. ಹೀಗೆ ಭಾಷೆಗೆ ಸಂಬಂಧಪಟ್ಟ ಹಾಗೆ, ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಪ್ರಯೋಗಗಳನ್ನು ಆಶಾ ಅವರು ನಡೆಸ್ತಾನೆ ಬಂದಿದ್ದಾರೆ. ಬಹಳ ಒಳ್ಳೆಯ ಯಶಸ್ಸನ್ನು ಕೂಡ ಅದರಲ್ಲಿ ಅವರು ಸಾಧಿಸಿದ್ದಾರೆ. ಈ ಪ್ರಯತ್ನಗಳು ಹೀಗೆ ಮುಂದುವರಿಲಿ, ಇನ್ನಷ್ಟು ಸಾರ್ಥಕವಾದ ಕೃತಿಗಳು ಅವರಿಂದ ಹೊರಗೆ ಬರಲಿ ಅಂತ ಆಶಿಸ್ತಾ, ಅವರ ಈ ಎಲ್ಲ ಸಾಹಸಗಳಿಗೆ ಶುಭವನ್ನ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.